ಎಲ್ಲರಿಗೂ ನಮಸ್ತೆ. ಹನುಮದ್ ವ್ರತ ಅಥವಾ ಹನುಮಾನ್ ವ್ರತದ ಮಾಹಿತಿ. ಹನುಮಾನ್ ವ್ರತ 2024 ಯಾವಾಗ? ದಿನಾಂಕ, ಸಮಯ, ಮಹತ್ವ ಮತ್ತು ಆಚರಣೆಗಳು. ಈ ದಿನ ಭಕ್ತರು ಹನುಮಂತನ ಆಶೀರ್ವಾದ ಪಡೆಯಲು ಹನುಮಾನ್ ಪೂಜೆಯನ್ನು ಮಾಡ್ತಾರೆ. ಹನುಮದ್ ವ್ರತ ಎಂದು ಕರೆಯಲ್ಪಡುವ ಹನುಮಾನ್ ವ್ರತವು ಕರ್ನಾಟಕ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ ಭಾಗಗಳಲ್ಲಿ ಆಚರಿಸಲಾಗುವ ಪವಿತ್ರ ಉಪವಾಸ ಆಚರಣೆಯಾಗಿದೆ. ಇದು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ 13ನೇ ದಿನದಂದು ಬರುತ್ತದೆ. ಸಾಮಾನ್ಯವಾಗಿ ನವೆಂಬರ್ ಮತ್ತು ಡಿಸೆಂಬರ್ ನಡುವೆ ಈ ವ್ರತವನ್ನು ಹಿಂದೂ ಪುರಾಣಗಳಲ್ಲಿ ಪೂಜ್ಯ ದೇವತೆಯಾದ ಹನುಮಂತನಿಗೆ ಸಮರ್ಪಿಸಲಾಗಿದೆ. ದಂತಕಥೆಯ ಪ್ರಕಾರ ಪಾಂಡವರ ಪತ್ನಿ ದ್ರೌಪದಿ ಈ ಆಚರಣೆಯನ್ನು ಮೊದಲು ಆಚರಿಸಿದಳು. ಕರ್ನಾಟಕದಲ್ಲಿ ಈ ದಿನವನ್ನು ಕನ್ನಡ Hanuman jayanti ಎಂದು ಆಚರಿಸಲಾಗುತ್ತದೆ. ಇದು ಭಗವಾನ್ ಹನುಮಾನ್ ಜನ್ಮ ವಾರ್ಷಿಕೋತ್ಸವವನ್ನು ಗುರುತಿಸುತ್ತದೆ. ಹನುಮಾನ್ ವ್ರತವನ್ನು ಆಚರಿಸುವ ಮೂಲಕ ಭಕ್ತರು ಹನುಮಂತನ ಆಶೀರ್ವಾದ ಮತ್ತು ರಕ್ಷಣೆಯನ್ನು ಬಯಸುತ್ತಾರೆ. ಈ ವರ್ಷ ಹನುಮಾನ್ ವ್ರತವನ್ನು ಡಿಸೆಂಬರ್ 13, 2024ರಂದು ಆಚರಿಸಲಾಗುತ್ತದೆ. ಹನುಮಾನ್ ವ್ರತದ ಮಹತ್ವ. ಪುರಾಣಗಳ ಪ್ರಕಾರ ಹನುಮಾನ್ ವ್ರತವನ್ನು ಆಚರಿಸುವವರು ತಮ್ಮ ಎಲ್ಲ ಪ್ರಯತ್ನಗಳನ್ನು ಯಶಸ್ಸನ್ನು ಸಾಧಿಸುತ್ತಾರೆ ಮತ್ತು ಶಾಂತಿ ಮತ್ತು ಸಮೃದ್ಧಿಯನ್ನು ಆನಂದಿಸುತ್ತಾರೆ ಎಂದು ಬ್ರಹ್ಮನು ವಾಯುದೇವರಿಗೆ ವರವನ್ನು ನೀಡಿದನು. ಈ ದಿನ ಭಕ್ತರು ಪಂಪಾದೇವಿಯ ಪೂಜೆ ಮತ್ತು ಹನುಮಾನ್ ಪೂಜೆಯನ್ನು ಹನುಮಂತನ ಆಶೀರ್ವಾದವನ್ನು ಪಡೆಯಲು ಮಾಡುತ್ತಾರೆ. ಹನುಮಾನ್ ವ್ರತವನ್ನು ಭಕ್ತಿಯಿಂದ ಆಚರಿಸುವುದು ಉತ್ತಮ. ಆರೋಗ್ಯ, ಸಂತೋಷ ಮತ್ತು ಆಸೆಗಳನ್ನು ಪೂರೈಸುತ್ತದೆ ಎಂದು ನಂಬಲಾಗಿದೆ. ಈ ಪವಿತ್ರ ಆಚರಣೆಯನ್ನು ಮೂಲತಃ ಋಷಿ ವೇದವ್ಯಾಸರು ಪಾಂಡವರ ವನವಾಸದ ಸಮಯದಲ್ಲಿ ಅವರ ಕಷ್ಟಗಳನ್ನು ನಿವಾರಿಸಲು ರಾಜ ಯುಧಿಷ್ಠಿರನಿಗೆ ಕಲಿಸಿದರು. ಈ ವ್ರತದ ಮಹತ್ವವನ್ನು ಶ್ರೀಕೃಷ್ಣನು ದ್ರೌಪದಿಗೆ ವಿವರಿಸಿದನು. ಒಬ್ಬನು ತನ್ನ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುವಲ್ಲಿ ಅದರ ಪಾತ್ರವನ್ನು ಎತ್ತಿ ತೋರಿಸಿದನು. ಹನುಮಾನ್ ವ್ರತ 2024 ಆಚರಣೆಗಳು. ಹನುಮಂತ ವ್ರತದ ದಿನದಂದು ಭಕ್ತರು ಎರಡು ಪ್ರಮುಖ ಆಚರಣೆಗಳನ್ನು ಮಾಡುತ್ತಾರೆ: ಪಂಪಾ ಪೂಜೆ ಮತ್ತು ಹನುಮಾನ್ ಪೂಜೆ.
ಓಂ ನಮೋ ವಾಯುನಂದನಾಯ ನಮಃ ಎಂಬ ಮಂತ್ರವನ್ನು ಪಠಿಸುವಾಗ 13 ಗಂಟುಗಳೊಂದಿಗೆ ಪವಿತ್ರ ದಾರವನ್ನು ಕಟ್ಟುವುದು ಒಂದು ವಿಶಿಷ್ಟವಾದ ಅಭ್ಯಾಸವಾಗಿದೆ. ಈ ಆಚರಣೆಯು ಹನುಮಂತನ ಭಕ್ತಿಯ ಸುಂದರ ಅಭಿವ್ಯಕ್ತಿಯಾಗಿದೆ. ದಾರವನ್ನು ಕಟ್ಟಿದ ನಂತರ ಭಕ್ತರು ದೇವಾಲಯಗಳಲ್ಲಿ ಅಥವಾ ಮನೆಯಲ್ಲಿ ಹನುಮಂತನಿಗೆ ಹೃತ್ಪೂರ್ವಕವಾಗಿ ಪ್ರಾರ್ಥನೆಗಳನ್ನು ಸಲ್ಲಿಸುತ್ತಾರೆ. ಹೆಚ್ಚುವರಿಯಾಗಿ, ಈ ದಿನದಂದು ಅಗತ್ಯವಿರುವವರಿಗೆ ಗೋಧಿಯನ್ನು ದಾನ ಮಾಡುವುದು ದಯೆಯ ಅತ್ಯಂತ ಪುಣ್ಯ ಕಾರ್ಯವೆಂದು ಪರಿಗಣಿಸಲಾಗಿದೆ. ಈ ಆಚರಣೆಗಳನ್ನು ಮಾಡುವ ಮೂಲಕ ಭಕ್ತರು ಹನುಮಂತನ ಆಶೀರ್ವಾದ ಮತ್ತು ರಕ್ಷಣೆಯನ್ನು ಬಯಸುತ್ತಾರೆ. ಸ್ನೇಹಿತರೆ, Hanuman jayanti ಯ ಈ ಚಿಕ್ಕ ಮಾಹಿತಿ ನಿಮಗಾಗಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.